ಡಾಕ್ಟರ್ ರೀ, ಡಾಕ್ಟ್ರೇ, ಶ್ವೇತಾ, ಒಂದ್ ನಿಮಿಷ.
ಹಾ, ಇದೇನಕ್ಕೆ?
ಇದು ಹುಡುಗಿರು ಬೆಂಕಿ ಇದ್ದಂಗೆ ಅಂತ ನಮ್ಮಮ್ಮ ಹೇಳಿದರೆ, ಬೆಂಕಿ ಜಾಸ್ತಿ ಆದ್ರೆ ಆರಿಸೋದಕ್ಕೆ.
ಏನ್ ವಿಷಯ?
ಒಂದು ಸಣ್ಣ ಪ್ರಾಬ್ಲಮ್ಮು, ಹಾರ್ಟ್ ಪ್ರಾಬ್ಲಮ್ಮು.
ಏನ್ ಪ್ರಾಬ್ಲಮ್? ಏನಾಗಿದೆ ಹಾರ್ಟ್ಗೆ?
ಸುಮ್ಮನೆ ಡವಡವ ಅಂತ ಹೊಡ್ಕೊಳ್ಳುತ್ತೀರಿ ಲವ್ ಆದಾಗಿಂದ.
ಯಾವತ್ತಿಂದ? ಯಾರ ಜೊತೆ?
ನಿಮ್ಮ ಜೊತೆ.
ಹಾ, ನೀವ್ ಬಿಡೋ ರೈಲ್ ಹತ್ತೋಳ್ ಥರ ಕಾಣಿಸ್ತೀನ ನಾನು?
ಹಾ, ರೈಲಲ್ಲ ರೀ, ರೀಲು. ನೀವು ನಮ್ಮ ಸಿನಿಮಾ ಹೀರೋಯಿನ್ ಅಲ್ವಾ?
ಹಾ,
ಸಿನಿಮಾದಲ್ಲಿ ನನಗೆ ಅಂದ್ರೆ ಹೀರೋಗೆ, ನೀವು ಅಂದ್ರೆ ಹೀರೋಯಿನ್ನು. ನನ್ನ ಲವ್ ಮಾಡ್ತಾ ಇದೀರಾ ಇಲ್ವೋ ಅಂತ ಗೊತ್ತಾಗ್ತಾ ಇಲ್ಲ.
ಆಹಾ.
ಅದಕ್ಕೆ ನನ್ನ ಹಾರ್ಟು ಡವಡವ ಡವಡವ ಅಂತ ಹೊಡ್ಕೋತಾ ಇದೆ, ಅಂದ್ರೆ ನಮ್ಮ ಸಿನಿಮಾ ಹೀರೋಗೆ.
ಆದ್ರೆ ನನ್ಗೆ ಅಂದ್ರೆ ಡಾಕ್ಟರ್ ಶ್ವೇತಾಗೆ, ನಿಮ್ ಸಿನಿಮಾ ಹೀರೋಗೆ ಅಂದ್ರೆ ನಿಮ್ಗೆ ಹಾರ್ಟ್ ಪ್ರಾಬ್ಲಮ್ ಅಲ್ಲ, ತಲೆಯಲ್ಲಿ ಎರಡು ಸ್ಕ್ರೂ ಲೂಸ್ ಆಗಿದೆ ಅನ್ಸುತ್ತೆ.
ಏನ್ರಿ ನೀವು ಕಷ್ಟಪಟ್ಟು ತಲೆ ಓಡಿಸಿ ಕತೆ ಮಾಡಿದ್ರೆ ತಲೆನೇ ಸರಿಲ್ಲ ಅಂತ ಇದಿರಲ್ಲ. ನಾವು ಹೆಣ್ಮಕ್ಳ ವಿಚಾರದಾಗ ಸ್ವಲ್ಪ ಬ್ಯಾಕ್ವರ್ಡು. ನಮ್ಮ ಹೀರೋಗೆ ಹೀರೋಯಿನ್ ಲವ್ ಮಾಡ್ತಾ ಹೇಳೋ ಇಲ್ವೋ ಅಂತ ಗೊತ್ತಾಗ್ತಾ ಇಲ್ಲ. ಅದು ಗೊತ್ತಾಗ್ಲಿಲ್ಲ ಅಂದ್ರೆ ಕತೆನೇ ಮುಂದಕ್ಕೆ ಹೋಗಲ್ಲ ರೀ. ಸ್ವಲ್ಪ ಹೆಲ್ಪ್ ಮಾಡ್ರಿ ಪ್ಲೀಸ್.
ಹೆಲ್ಪ್ ಮಾಡ್ದಿದ್ರೆ ನೀವು ನನ್ನ ಬಿಡ್ತೀರಾ?
ನಮ್ಮ ಅಪ್ಪರಣೆಗೂ ಇಲ್ಲ.